ವಿಧಾನಸೌಧ ಆವರಣದಲ್ಲಿ ಯಾವುದೇ ಅವಘಡ ಸಂಭವಿಸಿಲ್ಲ. ಕಾಲ್ತುಳಿತ ಆಗಿರುವುದು ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ. ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸರ್ಕಾರಕ್ಕೂ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾಲ್ತುಳಿತ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಅಲ್ಲಿನ ಕಾರ್ಯಕ್ರಮವನ್ನು ಸರ್ಕಾರದ ಜೊತೆ ಕೂಡಿಸುವುದು ಸರಿಯಲ್ಲ. ಕಾನೂನು ಸಚಿವ ಎಚ್ ಕೆ ಪಾಟೀಲ್. ಇದು ಬೆಂಗಳೂರು ಕಾಲ್ತುಳಿತ ಪ್ರಕರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರ ಹೇಳಿಕೆ. ಹಾಗಾದರೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಆ ಸಮಯದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಯಾರು? ಬೆಂಗಳೂರು ಕಾಲ್ತುಳಿತ ಪ್ರಕರಣದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ತನ್ನ ವೈಫಲ್ಯವನ್ನು ಮುಚ್ಚಿ ಹಾಕಿಕೊಳ್ಳಲು ಹರಸಾಹಸವನ್ನ ಪಡ್ತಾ ಇದೆ. ಸರ್ಕಾರದ ಲೋಪಗಳೇ ಬೆಂಗಳೂರು ಕಾಲ್ತುಳಿತಕ್ಕೆ ಕಾರಣ ಅಂತ ಹೇಳಿ ಆ ದಿನ ನಡೆದ ಅಷ್ಟೂ ಘಟನೆಗಳು ಸಾರಿ ಸಾರಿ ಹೇಳುತ್ತದೆ. ಆದರೂ ರಾಜ್ಯ ಸರ್ಕಾರ ಇದನ್ನು ಒಪ್ಪಿಕೊಳ್ಳಲು ತಯಾರಿಲ್ಲ. ವಿಧಾನಸೌಧದ ಆವರಣದಲ್ಲಿ ಯಾವ ದುರ್ಘಟನೆಗಳು ನಡೆದಿಲ್ಲ, ನಡೆದಿದ್ದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಅದಕ್ಕೂ ರಾಜ್ಯ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅಂದರೆ ಏನರ್ಥ? ಚಿನ್ನಸ್ವಾಮಿ ಕ್ರೀಡಾಂಗಣ ಹೊರ ರಾಜ್ಯದಲ್ಲಿದೆಯಾ? ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬೇರೆಯೇ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿ, ಗೃಹ ಸಚಿವಾಲಯ ಎಲ್ಲ ಇದೆಯಾ? ರಾಜ್ಯ ಸರ್ಕಾರದ ಗೃಹ ಇಲಾಖೆ ವಿಧಾನಸೌಧದ ಆವರಣಕ್ಕೆ ಮಾತ್ರ ಸೀಮಿತವಾ? ಎಲ್ಲ ಪ್ರಶ್ನೆಗಳು ಸಾರ್ವಜನಿಕರಲ್ಲಿ ಹುಟ್ಟಿಕೊಳ್ಳುತ್ತದೆ. ಈಗ ಸಿದ್ದರಾಮಯ್ಯನವರು ವಿಧಾನಸೌಧದ ಆವರಣದಲ್ಲಿ ನಡೆದ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಅದು KSCA ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವತ್ತು ಸರ್ಕಾರದ್ದೇ ಭಾಗವಾಗಿದ್ದಂತಹ DPAR ಮುಖ್ಯಸ್ಥೆಯಾಗಿದ್ದ ಸತ್ಯವತಿ ಅವರು ಇದು ಸರ್ಕಾರಿ ಕಾರ್ಯಕ್ರಮ, ಇಲ್ಲಿ ಅಭಿಮಾನಿಗಳಿಗೆ ಎಂಟ್ರಿ ಇಲ್ಲ, ಚಿನ್ನಸ್ವಾಮಿಗೆ ಹೋಗಿ ಅಂತ ಮೈಕ್ನಲ್ಲಿ ಕೂಗ್ತಾ ಇರುವಂತಹ ದೃಶ್ಯಗಳು ಪ್ರಕಟವಾಗಿತ್ತು. ಒಂದು ಕಡೆ ಸಿದ್ದರಾಮಯ್ಯನವರು ವಿಧಾನಸೌಧಕ್ಕೆ ಬನ್ನಿ ಅಂತ ಆಹ್ವಾನ ಕೊಟ್ಟರೆ ಸರ್ಕಾರದ ಭಾಗವಾಗಿದ್ದ ಸತ್ಯವತಿ ಅವರು ಚಿನ್ನಸ್ವಾಮಿಗೆ ಹೋಗಿ ಅಂತ ಹೇಳ್ತಾ ಇದ್ರು. ಈ ಎಲ್ಲ ಗೊಂದಲಕ್ಕೆ 11 ಜೀವಗಳು ಬಲಿಯಾಗಬೇಕಾಯಿತು. ವಿಧಾನಸೌಧದ ಆವರಣದಲ್ಲಿ ನಡೆದ ಸಂಭ್ರಮಾಚರಣೆ ಸರ್ಕಾರಿ ಶಿಷ್ಟಾಚಾರದ ಪ್ರಕಾರವಾಗಿ ನಡೆದಿತ್ತ? ವಿಧಾನಸೌಧದ ಆವರಣದಲ್ಲಿ KSCA ನೇತೃತ್ವದಲ್ಲಿ ಸರ್ಕಾರವೇ ನಿಂತು RCBಯ ವಿಜಯದ ಸಂಭ್ರಮಾಚರಣೆಯನ್ನು ನಡೆಸಿತ್ತು. ಈ ಸಂಭ್ರಮಾಚರಣೆಗೆ ರಾಜ್ಯಪಾಲರನ್ನು ಆಹ್ವಾನ ಮಾಡಲಾಗಿತ್ತು. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸಚಿವ ಸಂಪುಟದ ಸದಸ್ಯರು, ಶಾಸಕರು ಭಾಗವಹಿಸಿದ ಕಾರ್ಯಕ್ರಮ ಅದಾಗಿತ್ತು. ವೇದಿಕೆಯಲ್ಲಿ ರಾಜಕಾರಣಿಗಳ, ಸರ್ಕಾರಿ ಅಧಿಕಾರಿಗಳ ಮಕ್ಕಳು, ಮೊಮ್ಮಕ್ಕಳೇ ತುಂಬಿ ಹೋಗಿದ್ದರು. ಅವರು ಆಟಗಾರರ ಜೊತೆಗೆ ಸೆಲ್ಫಿ ವಿಡಿಯೋ ಮಾಡುವುದಕ್ಕಾಗಿಯೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು ಅನ್ನುವ ಹಾಗೆ ಈ ವಿಜಯೋತ್ಸವ ಕಾರ್ಯಕ್ರಮ ಕಾಣ್ತಾ ಇತ್ತು. ವಿಧಾನಸೌಧದ ಇಡೀ ಕಾರ್ಯಕ್ರಮ ಸಂಪೂರ್ಣ ಅಸ್ತವ್ಯಸ್ತವಾಗಿತ್ತು. ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿದ್ದ RCB ಅಭಿಮಾನಿಗಳು ಅಪಾಯವನ್ನು ಲೆಕ್ಕಿಸದೆ ಇದ್ದ ಬಿದ್ದ ಮರಗಳಲ್ಲಿ, ಕಟ್ಟಡಗಳಲ್ಲಿ, ಅದರಲ್ಲೂ ಮುಂಭಾಗದಲ್ಲೇ ಇದ್ದಂತಹ ಹೈಕೋರ್ಟ್ ಕಟ್ಟಡದ ಮೇಲೂ ಹತ್ತಿ ಕುಳಿತಿದ್ದರು. ಪೊಲೀಸರು ಇದನ್ನೆಲ್ಲ ನೋಡಿಯೂ ಸುಮ್ಮನೆ ಕುಳಿತುಕೊಳ್ಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇದಿಷ್ಟು ವಿಧಾನಸೌಧದ ಆವರಣದ ಕಾರ್ಯಕ್ರಮದಲ್ಲಿ ನಡೆದಂತಹ ಅಧ್ವಾನಗಳಾದರೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ RCB ಅಭಿಮಾನಿಗಳ ಸಂಭ್ರಮ ಹೇಗಿರಬಹುದು, RCB ಅಭಿಮಾನಿಗಳ ಸಂಭ್ರಮ ಹೇಗಿರಬಹುದು ಅನ್ನೋದನ್ನು ಒಮ್ಮೆ ಊಹೆ ಮಾಡಿಕೊಳ್ಳಿ.
ಅಷ್ಟಕ್ಕೂ ಚಿನ್ನಸ್ವಾಮಿ ವಿಜಯೋತ್ಸವ ಕಾರ್ಯಕ್ರಮಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದರೆ ಉಪಮುಖ್ಯಮಂತ್ರಿಗಳು ಅಲ್ಲಿಗೆ ಯಾಕೆ ಹೋಗಬೇಕಾಗಿತ್ತು ಎಂಬ ಪ್ರಶ್ನೆ ಜನಸಾಮಾನ್ಯರದ್ದು. ಸರ್ಕಾರದ ಎಡವಟ್ಟಿಗೆ ಕಾಲ್ತುಳಿತ ಸಂಭವಿಸಿದೆ. ಈ ಕಾಲ್ತುಳಿತಕ್ಕೆ 11 ಯುವ ಜೀವಗಳು ಬಲಿಯಾಗಿದೆ. ಈ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಸ್ವತಃ ಸಿಎಂ, ಡಿಸಿಎಂ ಮತ್ತು ಡಿಪಿಆರ್ ಮುಖ್ಯಸ್ಥರೇ ಆಹ್ವಾನವನ್ನು ನೀಡಿದರು. ಇಷ್ಟೆಲ್ಲ ಆದರೂ ಸರ್ಕಾರಕ್ಕೂ ಕಾಲ್ತುಳಿತಕ್ಕೂ ಸಂಬಂಧವೇ ಇಲ್ಲ, ಇದು ಆಯೋಜಕರ ತಪ್ಪು ಅಂತ ಹೇಳಿದರೆ ಹೇಗೆ? ಇನ್ನಾದರೂ ಸರ್ಕಾರ ತನ್ನ ತಪ್ಪನ್ನ ಒಪ್ಪಿಕೊಂಡು ಆಹ್ವಾನ ನೀಡಿದವರು ರಾಜೀನಾಮೆ ಕೊಟ್ಟರೆ ರಾಜ್ಯದ ಜನರು ಸರ್ಕಾರವನ್ನ ಮನ್ನಿಸಬಹುದೋ ಏನೋ. ಅದು ಬಿಟ್ಟು ಹೀಗೆ ಮೊಂಡು ಹಠ ಮಾಡುತ್ತಾ ಕಾಲಹರಣ ಮಾಡಿದರೆ ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಇನ್ನಷ್ಟು ಜಾಸ್ತಿಯಾಗುತ್ತದೆಯೇ ವಿನಃ ಅನುಕಂಪ ಸೃಷ್ಟಿಯಾಗೋದಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.